ನುಗ್ಗೆ ಮರದಲ್ಲಿ ಮೊಗ್ಗು ಮತ್ತು ಹೂವು, ಅದ್ರ ಪಲ್ಯ ಮಾಡೋದು ಹೇಗೆ ನೋಡೋಣ. ತುಂಬ ಚೆನ್ನಾಗಿರುತ್ತೆ. ನುಗ್ಗೆ ಕಾಯಿ ಬಿಡುತ್ತಲ್ಲ, ಅದ್ರ ಹೂವು, ನುಗ್ಗೆ ಮರದ ಹೂವು, ಅದ್ರ ಪಲ್ಯ ಸೂಪರ್.
ನೋಡಿ, ನುಗ್ಗೆ ಹೂವು ಇದು. ಇವತ್ತು ಸ್ವಲ್ಪ ಸಿಕ್ಕಿದೆ ನಮ್ಮ ಮನೇಲಿ, ತುಂಬ ಚೆನ್ನಾಗಿದೆ ನೋಡಿ. ಇಷ್ಟು ಒಳ್ಳೆಯದು, ತುಂಬ ಒಳ್ಳೆಯದಿದು. ನುಗ್ಗೆ ಸೊಪ್ಪಿಂದು ಮೊಗ್ಗಿರುತ್ತಲ್ಲ ಹೂವು, ಎಷ್ಟು ಚೆನ್ನಾಗಿರುತ್ತೆ. ಬಿಡ್ಸೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಆದರೂ ನಿಧಾನಕ್ಕೆಲ್ಲ ಬಿಡಿಸಿ ನೀಟಾಗೆಲ್ಲ ಇಟ್ಕೊಂಡಿದ್ದೀನಿ. ಇದು ಒಳ್ಳೆಯದು ಆರೋಗ್ಯಕ್ಕೆ. ನುಗ್ಗೆ ಸೊಪ್ಪಿನ ಸೊಪ್ಪು, ನುಗ್ಗೆ ಸೊಪ್ಪಿನ ಹೂವು, ನುಗ್ಗೆಕಾಯಿ ಇವೆಲ್ಲ ಆರೋಗ್ಯಕ್ಕೆ ಒಳ್ಳೆಯದು. ಸ್ವಲ್ಪ ಸಿಕ್ಕಿದೆ, ಮಾಡೋದು ಹೇಗೆ ನೋಡೋಣ ಬನ್ನಿ. ನೋಡಿ, ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬಾಣಲೆ ಇಟ್ಟಿದ್ದೀನಿ. ಎಣ್ಣೆಗೆ ಈಸಿಯಾಗಿ ಮಾಡುವಂಥದ್ದು ಇದು, ಅಂಥ ಕಷ್ಟ ಏನಿಲ್ಲ. ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಅದನ್ನು ಬಿಡಿಸೋದೇ ಕೆಲಸ ಅಷ್ಟೇ. ಆದರೆ ಕಬ್ಬಿಣಾಂಶ ಇದೆ ಇದರಲ್ಲಿ, ಒಳ್ಳೆಯ ಆರೋಗ್ಯಕ್ಕೆ ಒಳ್ಳೆಯದು, ಕಣ್ಣಿಗೆ ಒಳ್ಳೆಯದು. ನೋಡಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಒಂದೆರಡು ಹಾಕ್ಕೊಂಡಿದ್ದೀನಿ, ಮತ್ತು ಒಣ ಮೆಣಸಿನ್ಕಾಯಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಫ್ರೈ ಮಾಡೋದು ಜಾಸ್ತಿ ಏನು ಕೆಲಸ ಏನಿಲ್ಲ, ಸ್ವಲ್ಪ ಈಸಿಯಾಗೇ ಮಾಡಿಕೊಳ್ಳುವಂಥದ್ದು. ಚೆನ್ನಾಗಿ ಫ್ರೈ ಮಾಡಬೇಕು, ಈರುಳ್ಳಿನ ಚೆನ್ನಾಗಿ ಬಾಡಿಸ್ಬೇಕು. ಚೆನ್ನಾಗಿ ಬಾಡಿದ ನಂತರ ನೋಡಿ, ಬಾಡಿದೆ ಇವಾಗ. ಈಗ ತೊಳೆದು ಸೋಸಿ ಇಟ್ಕೊಂಡಿಂತ ನುಗ್ಗೆದು ಮೊಗ್ಗು ಹಾಕ್ತಾಯಿದ್ದೀನಿ. ಅದು ಸಿಗೋದು ಕಷ್ಟ, ಮೊಗ್ಗು ಯಾರು ಕೊಡೋದಿಲ್ಲ, ಅಂದರೆ ಕಾಯಿ ಆಗುತ್ತಲ್ವ, ಅದರಿಂದ ಕೊಡಲ್ಲ ಯಾರನ್ನು. ನಮಗೆಲ್ಲ ಸಿಕ್ಕಿದೆ ಒಂಚೂರು. ತುಂಬ ಟೇಸ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಮಾಡಿ ನೋಡಿ. ಈಗ ಆಗಿದೆ. ಅದರೊಳಗೆ ಸ್ವಲ್ಪ ನುಗ್ಗೆ ಸೊಪ್ಪು ಇತ್ತು, ಇನ್ನು ಎಸಿಬೇಕಲ್ಲ ಅಂದ್ಬಿಟ್ಟು ಹಾಕಿದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಉಪ್ಪು ಹಾಕಬಾರ್ದು, ಸ್ವಲ್ಪ ಅದು ಸ್ವಲ್ಪ ಕಹಿ ಇರೋದ್ರಿಂದ ಅಷ್ಟೊಂದು ಉಪ್ಪು ಬೇಕಾಗಲ್ಲ. ನುಗ್ಗೆ ಸೊಪ್ಪು ಸ್ವಲ್ಪ ಇತ್ತು, ಎಸಿಬೇಕಲ್ಲ ಅಂತ ಮಿಕ್ಸ್ ಮಾಡಿದೆ. ಆದರೆ ಚೆನ್ನಾಗಿರುತ್ತೆ. ಮೊಗ್ಗೆ ಫುಲ್ ಮಾಡಬೇಕು, ತುಂಬ ಚೆಂದ ಅದು. ಸ್ವಲ್ಪ ಒಂದು 5 ನಿಮಿಷ ಅದು ಹಬೆಲೆ ಬೆಂದುಬಿಡುತ್ತೆ. ನೀರು ಹಾಕಿ ಹಂಗೆಲ್ಲ ಬೇಯಿಸ್ಬೇಕಂತ ಏನಿಲ್ಲ, ಹಬೆಲೆ ಬೆಂದೋಗ್ಬಿಡುತ್ತೆ. ಅದಕ್ಕೆ 2 ಮೊಟ್ಟೆ ಹಾಕ್ಕೊಳ್ತೀನಿ ನೋಡಿ. ಮೊಟ್ಟೆ ಹಾಕಿದ್ರೆ ಇನ್ನೂ ಒಂಚೂರು ರುಚಿ ಜಾಸ್ತಿ ಬರುತ್ತೆ. ಅದಕ್ಕೆ ನಾನು 2 ಮೊಟ್ಟೆನ ಒಡೆದು ಹಾಕ್ಕೊಂಡಿದ್ದೀನಿ. ತುಂಬ ರುಚಿ ಮೊಟ್ಟೆ ಬಿದ್ದರೆ ಮೊಗ್ಗುಗೂ ಮೊಟ್ಟೆಗೂ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಅದನ್ನು ಹಾಗೆ ಫ್ರೈ ಮಾಡಬೇಕು. ಸೆಂಟ್ರಲ್ಲಿ ಸ್ವಲ್ಪ ಜಾಗ ಮಾಡ್ಕೊಂಡು ಹಾಗೆ ಅದು ಕ್ಲೀನಾಗಿ ಹಂಗೆ ಇದು ಮಾಡಿಕೊಂಡು ಆಮೇಲೆ ಫ್ರೈ ಮಾಡ್ಕೋಬೋದು. ತುಂಬ ರುಚಿ ಇರುತ್ತೆ. ಸಿಕ್ಕಿದ್ರೆ ಬಿಡಬೇಡಿ, ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ ನುಗ್ಗೆ ಸೊಪ್ಪಿಂದು ಮೊಗ್ಗು. ಯಾರೂ ಅಷ್ಟು ಈಸಿಯಾಗಿ ಕೊಡಲ್ಲ ಮರದಿಂದ, ಸಿಕ್ಕಿದಾಗ ಮಾಡಬೇಕು. ನೋಡಿ ಆಯಿತು, ರೆಡಿಯಾಗಿದೆ, ಎಲ್ಲ ರೆಡಿ ಆಯಿತು. ಈಗ ತೆಂಗಿನಕಾಯಿ ಹಾಕ್ಕೊಳ್ತೀನಿ. ತೆಂಗಿನಕಾಯಿ ತುಂಬ ರುಚಿ, ತೆಂಗಿನಕಾಯಿ ಇದ್ದರೆ ಅದ್ರ ಮಜಾನೇ ಬೇರೆ, ತುಂಬ ಟೇಸ್ಟ್. ಹಸಿ ಕಾಯಿ ತುರಿ ಸಣ್ಣಗೆ ತುರ್ಕೋಬೇಕು, ಕಾಯಿನ ಚೆನ್ನಾಗಿ ತುರಿದು ಅದನ್ನು ಸ್ವಲ್ಪ ಹಾಕಬೇಕು, ಆವಾಗ ಇನ್ನೂ ಸ್ವಲ್ಪ ಟೇಸ್ಟ್ ಜಾಸ್ತಿ ಆಗುತ್ತೆ. ಯಾವಾಗಲೂ ಬಾಯಿಗೆ ಹಿತವಾಗಿ ರುಚಿಯಾಗಿ ಇದ್ರೇ ಅದು ಮಾಡೋದಕ್ಕೂ ತಿನ್ನೋದಕ್ಕೂ ತುಂಬ ಸಂತೋಷ ಆಗುತ್ತೆ. ಅದಕ್ಕೆ ಇವಾಗ ನಾನು ಒಂದು ನೀರು ದೋಸೆ ಮಾಡ್ಕೊಳ್ತಾ ಇದ್ದೀನಿ. ನೀರು ದೋಸೆ ಮಾಡ್ಕೊಳ್ತಿದ್ದೀನಿ. ಅದಕ್ಕೆ ಚಪಾತಿ ಆದರೂ ಆಗುತ್ತೆ, ರೊಟ್ಟಿ ಆದರೂ ಆಗುತ್ತೆ. ನಾನು ನೀರು ದೋಸೆ ಮಾಡಿಕೊಂಡೆ. ನೀರು ದೋಸೆನ ಹಾಗೆ ತಿನ್ಬೋದು, ಅಷ್ಟು ರುಚಿ ಇರುತ್ತೆ. ನಾನೀಗ ಪಲ್ಯದಲ್ಲಿ ತಿನ್ನೋಣ ಅಂತ ರೆಡಿ ಆಯಿತು ನೀರು ದೋಸೆ ಎರಡು. ನೋಡಿ ಹಾಕ್ಕೊಳ್ತಾ ಇದ್ದೀನಿ ಪಲ್ಯ. ಎಷ್ಟು ಚೆನ್ನಾಗಿದೆ ಅಂದರೆ ವಾವ್, ನೋಡ್ತಾ ಇದ್ದರೆ ಕಲರ್ಫುಲ್ಲಾಗಿದೆ. ಅದು ತೆಂಗಿನಕಾಯಿಗೂ ತೆಂಗಿನಕಾಯಿ ತುರಿ ಹಾಕಿದ್ಮೇಲೆ ಜಾಸ್ತಿ ರೋಸ್ಟ್ ಎಲ್ಲ ಮಾಡಬಾರ್ದು, ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಇದು ಮಾಡಬೇಕು. ನೀರು ದೋಸೆಗೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಒಳ್ಳೆ. ಮಾಡಿಕೊಡಿ, ನೋಡ್ಕೊಳ್ಳಿ, ಈಸಿಯಾಗೂ ಇದೆ, ಕಷ್ಟ ಏನಿಲ್ಲ. ಈಸಿಯಾಗಿರುವಂಥದ್ದನ್ನ, ದೇಹಕ್ಕೆ ಆರೋಗ್ಯವಾಗಿರುವಂಥದ್ದನ್ನ ತಿನ್ನಬೇಕು. ಇದು ಕಣ್ಣಿಗೂ ತುಂಬ ಒಳ್ಳೆಯದು, ಕಣ್ಣಿಗೂ ಒಳ್ಳೆ ಅದಾಗುತ್ತೆ, ಆರೋಗ್ಯಕ್ಕೆ ಒಳ್ಳೆ, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ, ತಿನ್ನೋಣ. ವಾವ್, ಸೂಪರಾಗಿದೆ, ಅಷ್ಟು ಚೆನ್ನಾಗಿದೆ. ತಿಂತಾಯಿದ್ರೆ ತಿನ್ನೋಣ ಅನ್ನಿಸ್ತಾ ಇರುತ್ತೆ. ಒಳ್ಳೆ ಮೊಟ್ಟೆ, ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ಎಲ್ಲ ಬಾಯಿ ಬಾಯಿಗೆ ಸಿಗುತ್ತೆ. ನೋಡಿ ತುಂಬ ಚೆನ್ನಾಗಿದೆ. ಮಾಡ್ಕೊಳ್ಳಿ, ನೋಡ್ಕೊಳ್ಳಿ, ತಿನ್ಕೊಳ್ಳಿ, ಎಂಜಾಯ್ ಮಾಡಿ. ಸೂಪರ್.